ರೇಟು ಇದು ಊರಿನ ಮೆಣಸು ರೇಟು. ಇದು ಊರಿನ ಮೆಣಸಲ್ಲ, ಕುಂಟ ಮೆಣಸಲ್ಲ. ಕುಂಟ ಮೆಣಸು ರೇಟು?
200 ರುಪೀಸ್, 200 ರೂಪಾಯಿ.
200 ರೂಪಾಯಿ. ಕುಂಟ ಮೆಣಸು 200 ರೂಪಾಯಿ. ಹೆಂಗ್ ಅಲ್ಲ ನೀವು ನೋಡಿ, ಯುವಕರಿದ್ದಾರೆ ಅವರ ಬಿಸ್ನೆಸ್ ಅಂದರೆ ಮೆಣಸು ಹೀಗೆ ಬನ್ನಿ ಸಹಕರಿಸಿ ಅವರಿಗೆ. ವ್ಯಾಪಾರ ಕಮ್ಮಿ ಉಂಟು ನಾನು ಹೇಳಿದಾಗೆ. ಮತ್ತು ಇದು ಈ ಮೆಣಸು ರೇಟ್?
ಅದು ರಾಮನಾಡು, ಅದು 300.
ಹೆಸರು ಮೆಣಸು?
ರಾಮನಾಡು ಮೆಣಸು ಅಂತ. ರಾಮನಾಡು.
ರಾಮನಾಡು, ರಾಮನಾಡು ಮೆಣಸು ಅಂತ ಉಂಟು ನೋಡಿ. ರೇಟ್ ಕೆ ಜಿಗೆ 300 ಉಂಟು, 300 ರೂಪಾಯಿ ಕೆ ಜಿಗೆ.
ಊರು ಮೆಣಸಿದೆ.
ಊರಿನ ಮೆಣಸು 200 ಅಲ್ಲ. ಬ್ಯಾಡಿಗೆ ಮೆಣಸು, ಬ್ಯಾಡಿಗೆ ಇದು ಊರಿನ ಮೆಣಸಲ್ಲ, ಇದು ಊರಿನ ಮೆಣಸು. ಇದು ಬ್ಯಾಡಿಗೆ ಮೆಣಸಲ್ಲ, ಕಲರ್ ಮೆಣಸು 220 ರೂಪಾಯಿ ರೇಟು ಬ್ಯಾಡಿಗೆ. ಇದು ಕಲರ್ ಮೆಣಸಿಗೆ. ಊರಿನ ಮೆಣಸಿಗೆ ರೇಟು, ಊರಿನ ಮೆಣಸಿಗೆ 200 ರೂಪಾಯಿ. ಇದು 220, 220 ರೂಪಾಯಿ. 20 ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ.
ಮತ್ತೆ
ಇದು ಕೊತ್ತಂಬರಿಗೆ ಎಷ್ಟು ಇದು ಎಷ್ಟು KG?
130 KG.
130 rupees, 130 ರೂಪಾಯಿ ಕೆ ಜಿಗೆ ಕೊತ್ತಂಬರಿ ಕಟ್ಟಿಗೆ. ಮತ್ತು ಬೇರೆ ನೀರುಳ್ಳಿ ಕಟ್ಟಿಗೆ ಇದು ಕೆ ಜಿಯಾ?
ಹಾಂ, ಇದು 1.5 ಕೆಜಿ.
1.5 ಕೆ ಜಿಗೆ 50 ರೂಪಾಯಿ. 1.5 ಕೆಜಿ ಕಮ್ಮಿ ಉಂಟು ರೇಟು. 1.5 ಕೆಜಿಗೆ 50 ರೂಪಾಯಿಗೆ ಸಿಗ್ತಾ ಉಂಟು ನೀರು. ಹೊರಗಡೆ ಎಲ್ಲ ರೇಟ್ ಹೇಗೆ ಉಂಟು ಕೆ ಜಿ ನೀರು?
ಇದೆ, 40 ಎಲ್ಲ ಮಾರ್ಕೆಟ್ ಮಾಡ್ತಾರೆ.
40, 40 ರೂಪಾಯಿ ಉಂಟು ಅಲ್ಲ, ಹೊರಗಡೆ 40 ರೂಪಾಯಿ ಉಂಟು. ಅದು ಇಲ್ಲಿ 1.5 ಕೆಜಿ ಸಿಗ್ತದೆ, 50 ರೂಪಾಯಿಗೆ 1.5 ಕೆಜಿ ಕೊಡ್ತಾರೆ. ಹೊರಗಡೆ 1 ಕೆಜಿಗೆ 40 ರೂಪಾಯಿ ಉಂಟಲ್ಲ ನೀರುಳ್ಳಿಗೆ. 1 ಕೆಜಿಗೆ 40 ರೂಪಾಯಿ ಉಂಟು ನೀರುಳ್ಳಿಗೆ. ಊರಿನ ಹುಣಸೆ ಅಲ್ಲ, ಹುಣಸೆ ಇದು ಪದಾರ್ಥ ಹುಳಿ, ಪದಾರ್ಥ ಹುಳಿ ಉಂಟು ನೋಡಿ ಊರಿನದ್ದು. ಇದಕ್ಕೆ ಹೇಗೆ ರೇಟು? 40 ಕೆ ಜಿಗೆ?
140.
140 ಅಲ್ಲ, 140 ರೂಪಾಯಿ ಕೆ ಜಿಗೆ ಅಲ್ಲ, 140 ರೂಪಾಯಿ ಉಂಟು ಕೆ ಜಿಗೆ. ಊರಿನ ಹುಳಿ, ವಾಟೆ ಹುಳಿ ಅಂತದಲ್ಲ, ವಾಟೆ ಹುಣಸೆ ಹುಳಿ, ವಾಟೆ ಹುಳಿ ಅಂತ ಹೇಳ್ತಾರೆ ಅಂತಲ್ಲ, ಅದೇ ಊರಿನ ಹುಳಿ.
ಅದೇ ಹುಣಸೆ ಹುಳಿ, ಊರಿ.
ಸಾಕು. ಇದು ಈ ಹುಳಿಗೆ ರೇಟು?
ಅದು ವೆರೈಟಿ ಹಾಸನ.
ಹಾಸನ ವೆರೈಟಿ ಹುಳಿ. ಹಾಂ.
120, 120.
120 ರೂಪಾಯಿ ಕೆ ಜಿಗೆ. ನೀವು ಮಾತಾಡಿ, 120 ರೂಪಾಯಿ ಉಂಟು ಕೆ ಜಿಗೆ. ಇಲ್ಲಿದ್ದು ಹಾಸನ ಅಲ್ಲ? ಹಾಸನದ್ದು ಹುಳಿ, ಹಾಸನದ ವೆರೈಟಿ ಹುಳಿ. ಓಕೆ, ಸಾಕು, ವಿಡಿಯೋ ಉದ್ದಾಗ್ತದೆ.